ದೇವರ ಜ್ಞಾನ ಅಷ್ಟು ಸುಲಭವಾಗಿ ಪ್ರಪಂಚಕ್ಕೆ ಅರ್ಥ ಆಗೋದಿಲ್ಲ ರೀ. ಅರ್ಥ ಆಗಬೇಕಾದರೆ ನೀನು ಮಾಡುವಂಥ ಪಾಪಗಳನ್ನು ಬಿಡಬೇಕು. ಮೊದಲನೇದಾಗಿ ನಿನ್ನ ತಪ್ಪುಗಳನ್ನು ಬಿಡಬೇಕು, ದೇವರನ್ನು ಅಪ್ಪಿಕೊಳ್ಬೇಕು. ನೀನು ಮಾಡುವಂಥ ಕ್ರಿಯೆಗಳೇ ಸರಿ ಇಲ್ಲ, ನಿನ್ನ ಜೀವಿತ ಸರಿ ಇಲ್ಲ, ನಿನ್ನ ಬದುಕು ಸರಿ ಇಲ್ಲ. ಹಾಗಿರುವಾಗ ಮಹಾಜ್ಞಾನದ ಸಂಗತಿಗಳನ್ನು ನಿನಗೆ ಕೊಡ್ತಾನ? ಮಹಾಜ್ಞಾನದ ಸಂಗತಿಗಳನ್ನು ದೇವರು ನಿನಗೆ ಕೊಡ್ತಾನ? ಯೋಚನೆ ಮಾಡಿ ಪ್ರಿಯರ ದೇವರ ಮಕ್ಕಳಿರ. ಈ ಪ್ರಪಂಚ ದೇಶದಲ್ಲಿ ಇರುವಂಥ ದೇವರ ಮಕ್ಕಳು ದೇವರ ಸೇವಕರು ಅಂತ ಕರೆಯಲ್ಪಡ್ತಾ ಇದ್ದಾರೆ. ನಾವು ಬೋಧನೆ ಮಾಡ್ತಾ ಇದ್ದೀವಿ, ನಮ್ಮ ಬಳಿಯಲ್ಲಿ ದೇವರಿದ್ದಾರೆ, ನಮ್ಮ ಬಳಿಯಲ್ಲಿ ಯೇಸು ಕ್ರಿಸ್ತರಿದ್ದಾರೆ, ನಾವು ಸುವಾರ್ತೆ ಮಾಡ್ತಾ ಇದ್ದೇವೆ, ನಮ್ಮದು ನಿಜ, ನಮ್ಮದು ಶ್ರೇಷ್ಠ, ನಮ್ಮ ಆರಾಧನೆ ಶ್ರೇಷ್ಠ, ನಾವೇ ನಿಜವಾಗ್ಲೂ ಸೇವೆ ಮಾಡ್ತಾ ಇದ್ದೀವಿ ಅಂತ ಎಷ್ಟೋ ಮಂದಿ ಭ್ರಮೆಯಲ್ಲಿ ಇದ್ದಾರೆ ಪ್ರಿಯರೇ, ಭ್ರಮೆಯಲ್ಲಿ ಇದ್ದಾರೆ, ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳದೆ. ಒಂದನೇ ಶತಮಾನದಲ್ಲೇ ಅಪೋಸ್ತಲರಿಗೆ ಪ್ರಾರಂಭದಲ್ಲೇ ಅರ್ಥ ಆಗಿಲ್ಲ. ಆನಂತರ ಯೇಸು ಕ್ರಿಸ್ತರು ಮರಣ ಹೊಂದಿ ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಂದು ಮೃತ್ಯುಂಜಯನಾಗಿ ಇಲ್ಲ ಪುನರುತ್ಥಾನವನ್ನು ಹೊಂದಿಕೊಂಡು ಹೊರಗಡೆ ಬಂದ ನಂತರ, ಪರಲೋಕಕ್ಕೆ ಹೋದ ನಂತರ ಅವರಿಗೆ ಸಂಪೂರ್ಣವಾದಂಥ ವಿಷಯಗಳು ಮನವರಿಕೆಯಾಗುತ್ತೆ ರೀ, ಅರ್ಥ ಆಗುತ್ತೆ ರೀ. ಅರ್ಥ ಮಾಡಿಕೊಂಡಿದ್ದಾರೆ ಅವರು. ಅರ್ಥ ಮಾಡಿಕೊಂಡ ನಂತರ, ಯಾರು ಅಪೋಸ್ತಲರು ಅರ್ಥ ಮಾಡಿಕೊಂಡ ನಂತರ ದೇವ್ರಿಗೋಸ್ಕರ ಉನ್ನತವಾಗಿ ಸೇವೆ ಮಾಡಿದ್ದಾರೆ, ದೇವರ ಸುವಾರ್ತೆಯನ್ನು ಉನ್ನತವಾಗಿ ಪ್ರಕಟಿಸಿದ್ದಾರೆ, ಉನ್ನತವಾಗಿ.